ಕೆರಗೋಡು ಭಾಗದ ಮತ್ತು ಜಿಲ್ಲೆಯ ಹಲವಾರು ಭಾಗದಿಂದ ಸರ್ಕಾರದ ದೌರ್ಜನ್ಯವನ್ನು ಖಂಡಿಸಲಿಕ್ಕೆ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ತಾಯಂದಿರು ಸುಮಾರು 15 ಕಿಲೋಮೀಟರ್ಗಳ ಕಾಲ್ನಡಿಗೆಯಲ್ಲಿ ಕೆರಗೋಡು ಗ್ರಾಮದಿಂದ ಇವತ್ತೇನೋ ಪಾದಯಾತ್ರೆ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಬಿಜೆಪಿಯ ಮತ್ತು ಜೆಡಿಎಸ್ನ ಕಾರ್ಯಕರ್ತರಿರ್ಬೋದು, ನಮ್ಮ ಹನುಮಂತನ ಬಗ್ಗೆ ಇದ್ದಿರ್ತಕ್ಕಂಥ ನಮ್ಮ ನಾಡಿನ ಒಂದು ಸಂಸ್ಕೃತಿ, ಆ ದೇವರ ಒಂದು ಅನುಗ್ರಹವನ್ನ ಪ್ರತಿನಿತ್ಯ ನಾವೇನ್ ಬೇಡ್ತೇವೆ, ನಮ್ಮ ಕಷ್ಟ ಸುಖಗಳಿಗೆ ಪರಿಹಾರವನ್ನ ಅನುಗ್ರಹಿಸ್ತಕ್ಕಂಥದ್ರ ಬಗ್ಗೆ ಪ್ರತಿನಿತ್ಯ ಹನುಮನ ಪ್ರಾರ್ಥನೆಯನ್ನ ನಾವೇನ್ ಮಾಡ್ತೇವೆ. ಇಂಥ ಒಂದು ಹನುಮ ಧ್ವಜವನ್ನ ನಿನ್ನೆ ದಿನ ಕೆರಗೋಡು ಪಟ್ಟಣದಲ್ಲಿ 20ನೇ ತಾರೀಕಿನಂದು ಧ್ವಜಾರೋಹಣ ಮಾಡಿದಂತ ಒಂದು ಹಿನ್ನೆಲೆ ನನಗೂ ಗೊತ್ತಿದೆ. ಇದರ ಬಗ್ಗೆ ನನಗೆ 28ನೇ ತಾರೀಕಿನಂದು ಮಾಧವನಹಳ್ಳಿ ಗ್ರಾಮದಲ್ಲಿ ಇದೇ ಒಂದು ದೇವಸ್ಥಾನದ ಉದ್ಘಾಟನೆಗೆ ಬರಬೇಕು ಅಂತೇಳಿ ಮಾಧವನಹಳ್ಳಿ ಗ್ರಾಮದ ಹಿರಿಯರು ಬಂದು ನನಗೆ ಆಹ್ವಾನ ಕೊಟ್ಟಿದ್ರೆ, ನಾನು ಅಯೋಧ್ಯೆಯಲ್ಲಿ ರಾಮದೇವರ ಪ್ರತಿಷ್ಠಾಪನೆಯ ಒಂದು ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿಗಳ ಮತ್ತು ದೇಶದಲ್ಲಿ ಸುಮಾರು 500 ವರ್ಷಗಳಿಂದ ನಿರಂತರ ಹೋರಾಟ ಮಾಡಿದಂತ ಲಕ್ಷಾಂತರ ಕರಸೇವಕರ ಒಂದು ಬಲಿದಾನದಿಂದ, ಅವರ ಶ್ರಮದಿಂದ ರಾಮರ ಒಂದು ದೇವಸ್ಥಾನದ ಅಯೋಧ್ಯೆಯ ಉದ್ಘಾಟನೆಯ ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜದ ಹಿರಿಯರು, ಯುವಕರು ಸೇರಿ 35 ವರ್ಷಗಳ ಹಿಂದೆ ಇದ್ದಂತ ಒಂದು ಧ್ವಜಸ್ತಂಭ ಏನು ಬಿದ್ದೋಗಿದೆ ಅಂತ ಹೇಳಿ ಹೊಸದಾಗಿ ಧ್ವಜಸ್ತಂಭವನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಸುಮಾರು 7-8 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಗ್ರಾಮದ ಎಲ್ಲರೂ ಸೇರಿ ತಾವೇನೋ ಒಂದು ಧ್ವಜಸ್ತಂಭವನ್ನ ಅವತ್ತು ಉದ್ಘಾಟನೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರಿ. ಇದು ಒಂದು ಭಾಗ. ಇಲ್ಲಿ ಈ ಒಂದು ಜಿಲ್ಲಾಡಳಿತದ ಅವರ ವೈಫಲ್ಯ ಏನಿದೆ, ನಿನ್ನೆ ದಿನ ನಾನು ಬೆಳಗ್ಗೆ ಟಿವಿಗಳಲ್ಲಿ ಗಮನಿಸಿದೆ, ಕೆರಗೋಡಿನಲ್ಲಿ ಯಾವೊಂದು ಘರ್ಷಣೆಗೆ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಹೋಗಿದ್ದಾರೆ ಅಂತ ಹೇಳಿ ನಾನು ಜಿಲ್ಲಾಧಿಕಾರಿಗಳಿಗೆ ನಿನ್ನೆ 4-5 ಬಾರಿ ಫೋನ್ ಮಾಡಿದ್ದೇನೆ. ಯಾತಕ್ಕೆ ಇವತ್ತು ಕೆರಗೋಡಿನ ಗ್ರಾಮದಲ್ಲಿ ಸಂಘರ್ಷಕ್ಕೆ ಎಡೆ ಮಾಡಿಕೊಂಡಿದ್ದೀರಿ, ಇವತ್ತು ನಿಮ್ಮ ಅಧಿಕಾರಿಗಳನ್ನ ಅಲ್ಲಿಂದ ವಾಪಸ್ ಕಳಿಸ್ಕೊಳ್ಳಿ, ಮುಂದೆ ಒಂದು 2-3 ದಿನಗಳು ಬಿಟ್ಟು ಗ್ರಾಮಸ್ಥರನ್ನ ಕೂರಿಸಿ ಅಲ್ಲಿ ಏನಿದೆ ಒಂದು ಶಾಂತಿ ಸಭೆಯನ್ನ ಮಾಡಿ ಇರ್ತಕ್ಕಂಥ ಸಂಘರ್ಷಕ್ಕೆ ತೆರೆ ಎಳೆಯೋಣ ಅಂತಕ್ಕಂಥ ಮಾತನ್ನ ಜಿಲ್ಲಾಧಿಕಾರಿಗಳಿಗೆ ಹೇಳಿದರು. ಆದ್ರೆ ಮಧ್ಯಾಹ್ನದ ನಂತರ ಗ್ರಾಮದ ನಮ್ಮ ತಾಯಂದಿರು ಸಹ ಯಾವ ಒಂದು ಶ್ರೀರಾಮನ ಒಂದು ಭಾವಚಿತ್ರವನ್ನು ನೀವು ಅನಾವರಣ ಮಾಡಲಿಕ್ಕೆ ಹೋದ್ರೆ ಹನುಮ ಧ್ವಜವನ್ನ ಆರಿಸ್ತೀವಿ ಅಂತ ಹೇಳಿದ್ರೆ ಇಲ್ಲಿ ನಿಮಗಿರೋ ಪ್ರಶ್ನೆ, ಗ್ರಾಮ ಪಂಚಾಯತಿಗೆ 3 ಜನ ಅರ್ಜಿ ಕೊಟ್ಟಿದ್ರಿ. ಒಬ್ರು ಯೋಗೇಶ್ ಅಂತಕ್ಕಂಥವ್ರು, ಅಲ್ಲಿ ಹನುಮನ ಒಂದು ಅರ್ಜುನ ಸ್ತಂಭವನ್ನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಪಂಚಾಯತಿಯ ಮುಂದೆ ಅರ್ಜಿ ಕೊಟ್ಟಿದ್ರಿ. ಯೋಗೇಶ್ ಅಂತಕ್ಕಂಥ ಒಂದು ಅರ್ಜಿ ಕೊಟ್ಟಿದ್ದಾರೆ, ಬಹುಶಃ ಅದು ಡಿಸೆಂಬರ್ ತಿಂಗಳಲ್ಲಿ ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚೆ ನವೆಂಬರ್ ತಿಂಗಳಿನಲ್ಲಿ 27ನೇ ತಾರೀಕಿನಂದು, ನವೆಂಬರ್ 2023 27ನೇ ತಾರೀಕಿನಂದು ಗೌರಿಶಂಕರ ಏನೋ ಒಂದು ಪ್ರತಿಷ್ಠಾಪನೆ ಇದೆ, ಒಂದು ಟ್ರಸ್ಟ್ ಅವರು, ಸೇವಾ ಟ್ರಸ್ಟ್ ಅವರು ಇದ್ದೀರಿ ತಾವು ಒಂದು ನವೆಂಬರ್ ತಿಂಗಳಿನಲ್ಲಿ ಧ್ವಜಸ್ತಂಭ ಅಂತಕ್ಕಂಥದ್ದನ್ನು ಕೇಳಿದ್ದೀರಿ. ಧ್ವಜಸ್ತಂಭವನ್ನ ನಿಲ್ಲಿಸಲಿಕ್ಕೆ ಪಂಚಾಯಿತಿಯ ಮುಂದೆ ಅನುಮತಿಯನ್ನು ಕೋರಿ ಅರ್ಜಿ ಹಾಕಿದ್ದೀರಿ. ಅದರ ಆಧಾರದ ಮೇಲೆ ಒಂದು ಸಭೆ ನಡೀತದೆ ಪಂಚಾಯಿತಿಯಲ್ಲಿ. ಆ ಒಂದು ಸಭೆಯ ದಿನ ಸುಮಾರು 8-8 ವಿಷಯಗಳನ್ನ ಸಭೆಯಲ್ಲಿ ಮಂಡನೆ ಮಾಡ್ಕೊಂಡಿದ್ದಾರೆ. ಆ ಸಭೆಯಲ್ಲಿ ತೆಗೆದುಕೊಂಡಂತ ನಿರ್ಣಯ, ಗ್ರಾಮ ಪಂಚಾಯಿತಿಯಲ್ಲಿ ತೆಗೆದುಕೊಂಡಂತ ನಿರ್ಣಯ ಯಾವುದು? ಒಂದು ಯೋಗೀಶ್ ಅವರು ಯಾವ ಒಂದು ಅರ್ಜುನ ಸ್ತಂಭವನ್ನ, ಹನುಮಾನ್ ದೇವರ ಧ್ವಜವನ್ನು ಆರಿಸ್ತಕ್ಕಂಥದ್ದಕ್ಕೆ ಧ್ವಜಸ್ತಂಭವನ್ನು ನಿರ್ಮಾಣ ಮಾಡ್ತಕ್ಕಂಥ ಅವರ ಮನವಿಯನ್ನು ಸಹ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ಸ್ಥಳ ಪರಿಶೀಲನೆ ಮಾಡಿ ಅನುಮತಿಯನ್ನ ಕೊಡಬಹುದು ಅಂತಕ್ಕಂಥ ಸರ್ವಾನುಮತದ ಒಪ್ಪಿಗೆಯನ್ನ ಪಂಚಾಯತಿಯಲ್ಲಿ ಕೊಟ್ಕೊಂಡಿದ್ದೇನೆ. ನಂತರ ಗೌರಿಶಂಕರ ಏನೊಂದು ಸೇವಾ ಟ್ರಸ್ಟ್ ಇದೆ, ಗೌರಿಶಂಕರ ಸೇವಾ ಟ್ರಸ್ಟ್ನವರು ತಾವೇನೋ ಒಂದು ಮನವಿಯನ್ನು ಕೊಟ್ಟಿದ್ದೀರಿ. ಆ ಒಂದು ಮನವಿಗೂ, ಆ ಮನವಿಯಲ್ಲೂ ಸಹ ನೀವೆಲ್ಲೂ ಸಹ ಇಂಥ ಒಂದು ಧ್ವಜವನ್ನು ನಾವೇನು ಕಟ್ಟಬೇಕು ಅಂತ ಇದ್ದೇವೆ, ಈ ರೀತಿಯ ಧ್ವಜವನ್ನೇ ಹಾಕ್ತೀವಿ ಅಂತ ಎಲ್ಲೂ ಹೇಳಿಲ್ಲ. ಧ್ವಜಸ್ತಂಭವನ್ನ ಮಾಡ್ತಕ್ಕಂಥದ್ದಕ್ಕೆ ಅನುಮತಿ ಕೇಳಿದ್ದೀರಿ. ಆ ಅನುಮತಿಯನ್ನ ಅಲ್ಲೂ ಸಹ ಗೌರಿಶಂಕರ ಸೇವಾ ಟ್ರಸ್ಟ್ ಅನುಮತಿಯನ್ನ ಪಂಚಾಯತಿಯಿಂದ ಸರ್ವಾನುಮತಿಯಿಂದ ಕೊಟ್ಟಿದ್ದಾರೆ. ಇದು ನಡೆದಿರ್ತಕ್ಕಂಥ ಘಟನೆಯಲ್ಲಿ ಕೆರಗೋಡು ಗ್ರಾಮದಲ್ಲಿ. ಆದ್ರೆ ನಂತರ ನಡೆದಿರ್ತಕ್ಕಂಥ ಬೆಳವಣಿಗೆ ಏನಿದೆ, ಒಂದು ಇನ್ನೊಂದು ಗೌರಿಶಂಕರ ಸೇವಾ ಟ್ರಸ್ಟ್ ಅಂತಕ್ಕಂಥ ಹೆಸರಿನಲ್ಲಿ ಮತ್ತೆ ಕೆಲವರು ಯಾವುದೋ ಒಂದು ರಿಜಿಸ್ಟ್ರೇಷನ್ ನಂಬರ್ ಹಾಕಿ 28ನೇ ತಾರೀಕು ಅರ್ಜಿ ಕೊಟ್ಟಿದ್ದಾರೆ. ಇನ್ನೊಂದು ಅರ್ಜಿಯನ್ನ ಆ 28ನೇ ತಾರೀಕಿನ ಅರ್ಜಿಯಲ್ಲಿ ಆಮೇಲೆ ನ್ಯಾಷನಲ್ ಫ್ಲಾಗ್ ಇರ್ಬೋದು, ರಾಷ್ಟ್ರ ಧ್ವಜವನ್ನು ಹಾರಿಸ್ತಕ್ಕಂಥದ್ರಲ್ಲಿ ನಾವೇನ್ ನಿಮಗಿಂತ ನಾವೇನು ಯಾವುದೇ ರೀತಿಯಲ್ಲಿ ಕಡಿಮೆ ಇಲ್ಲ. ನಾವು ರಾಷ್ಟ್ರ ಧ್ವಜವನ್ನಿರ್ಬೋದು, ಹನುಮನ ಧ್ವಜವನ್ನಿರ್ಬೋದು, ನಮ್ಮ ಸಂಸ್ಕೃತಿಯ ನಮ್ಮ ದೇವಸ್ಥಾನಗಳನ್ನಿರ್ಬೋದು, ನಿಮಗೆ ಎಷ್ಟು ಕಾಳಜಿ ಇದೆ ಅದರ 2 ಪಟ್ಟು ಹೆಚ್ಚಿನ ಕಾಳಜಿ ನಾವಿರ್ತಕ್ಕಂಥ ಹೊಂದಿರ್ತಕ್ಕಂಥ ಇಲ್ಲಿ ರಾಜಕೀಯ ಹೇಗೆ ಬರ್ತಿದೆ. ನಂತರ ಆ ಒಂದು ಇನ್ನೊಂದು ಟ್ರಸ್ಟ್ನಿಂದ ಒಂದು ಮುಚ್ಚಳಿಕೆ ಬರ್ಸ್ಕೊಂಡಿದ್ದೇವೆ ಅಂತೇಳಿ ಅದು ಮುಚ್ಚಳಿಕೆಯನ್ನ ಈ ಘಟನೆಗಳು ನಡೆಯತಕ್ಕಂಥ ಸಂದರ್ಭದಲ್ಲಿ ಕ್ರಿಯೇಟ್ ಮಾಡ್ಕೊಂಡಿದ್ದಾರೋ ಇದನ್ನ ಇವತ್ತು ತನಿಖೆ ಆಗಬೇಕಾಗಿದೆ. ಗ್ರಾಮದಲ್ಲಿ ಎಲ್ಲಾ ರೀತಿಯ ಒಂದು ಸೌಹಾರ್ದಯುತ ಮನೋಭಾವದಲ್ಲಿ ಶಾಂತಿಯಿಂದ ಇದ್ದಂತ ಕೆಲವರನ್ನ ಎಲ್ಲ ತಂದೆ ತಾಯಿಗಳು, ಅಣ್ಣ ತಮ್ಮಂದಿರು ಸಹೋದರ ಮನೋಭಾವದಲ್ಲಿ ತಾವೆಲ್ಲರೂ ಸೇರಿ ನಿಮ್ಮ ಹಣದಲ್ಲಿ ಆ ಧ್ವಜಸ್ತಂಭವನ್ನು ರಚನೆ ಮಾಡಿದ್ರಿ, ಧ್ವಜಸ್ತಂಭವನ್ನು ಕಟ್ಟಿದ್ದೀರಿ. ಇವತ್ತು ಆ ಧ್ವಜಸ್ತಂಭದಲ್ಲಿ ನನಗೆ ತಿಳಿದಂತ ಮಾಹಿತಿ 16ನೇ ತಾರೀಕು, 15ನೇ ತಾರೀಕು ಕೆಲವು ಪತ್ರ ವ್ಯವಹಾರಗಳನ್ನು ಮಾಡಿಕೊಂಡಿದ್ದಾರೆ. ಅದೆಲ್ಲವನ್ನು ತರಿಸಿದ್ದೇನೆ. ಅದೆಲ್ಲ ಒಂದು ಭಾಗ. ಇಲ್ಲಿ ಇರ್ತಕ್ಕಂಥ ಪ್ರಶ್ನೆ ನಾನು ಜಿಲ್ಲಾಧಿಕಾರಿಗೆ ನೇರವಾಗಿ, ಸರ್ಕಾರಕ್ಕೆ ನೇರವಾಗಿ ಕೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೀವು 15 ಕಿಲೋಮೀಟರ್ಗಳ ಪಾದಯಾತ್ರೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರದ ಉತ್ತರತನ ಇಲ್ಲಿ ಏನೋ ನನ್ನ ಹೆಸರು ಧನಂಜಯ ಅಂತ ಹೇಳಿ ಮೆರವಣಿಗೆಯಲ್ಲಿ ಬರಬೇಕಾದ್ರೆ ಯಾವೊಂದು ಪೊಲೀಸ್ ದೌರ್ಜನ್ಯದಲ್ಲಿ ಏನಾದ್ರು ಕಂಡೋಗಿದ್ರೆ ಈ ಪೊಲೀಸ್ ಇಲಾಖೆಯ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿ ಕೇಳ್ತೀರಿ, ಜಿಲ್ಲಾಧಿಕಾರಿಗೆ ಏನಾದ್ರು ಈ ಮನುಷ್ಯನಿಗೆ ಕಣ್ಣೋಗಿದ್ರೆ ಕಣ್ಣು ನೀರು ತಂದು ಕೊಡ್ತಾ ಇದ್ರೆ ಕೇಳಿ ಬರ್ತೀರಿ ಸರ್. ಎಷ್ಟು ದಿನ ನಿಮ್ಮ ಆಟ ನಡೀತದೆ? ಎಷ್ಟು ದಿನ ನಿಮ್ಮ ಆಟ ನಡೀತದೆ? ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತೇನೆ. ಪೊಲೀಸ್ ಅಧಿಕಾರಿಗಳು ಯಾರಿಗೆ ಅಸ್ತಾವಣೆಗಳಿಗೆ ನೀವು ನಿಷ್ಠೆಯಿಂದ ಮಾಡ್ತಕ್ಕಂಥ ಕಾನೂನನ್ನು ರಕ್ಷಣೆ ಮಾಡ್ತಕ್ಕಂಥದ್ದನ್ನ ಅದನ್ನ ಇವತ್ತು ದುರುಪಯೋಗ ಪಡಿಸ್ಕೊಂಡು ಚಂದ್ರಕಾಂತ್ ಶಿವಣ್ಣ ಅವರು ನನ್ನ ಹಳೆ ಸ್ನೇಹಿತರು, ಅವರ ಕಾರ್ಯ ಸಹ ಇವತ್ತು ಮುರಿದೋಗ್ತಕ್ಕಂಥ ಒಂದು ವಾತಾವರಣ ಇವತ್ತು ಬರ್ಲಿಕ್ಕೆ ಕಾರಣ. ನಿನ್ನೆ ದಿನ ನಾನು ಜಿಲ್ಲಾಧಿಕಾರಿಗಳಿಗೆ ಅಷ್ಟೊಂದು ಬಾರಿ ಮನವಿ ಮಾಡಿದ್ದೇನೆ. ಇವತ್ತು ಪೊಲೀಸ್ ಅಧಿಕಾರಿಗಳನ್ನ ಏನು ಕಳಿಸಿದ್ದೀರಿ, ಅವ್ರನ್ನೆಲ್ಲರನ್ನು ವಾಪಸ್ ಕರೆಸಿ ಕೂತು ಗ್ರಾಮಸ್ಥರನ್ನ ಎಲ್ಲರ ಜೊತೆ ಚರ್ಚೆ ಮಾಡಿ ಗ್ರಾಮದವರ ಏನೋ ಒಂದು ಅವರ ಭಾವನೆಗಳಿದೆ, ಆ ಭಾವನೆಗಳಿಗೆ ಎಲ್ಲೂ ಧಕ್ಕೆ ಬರದೇ ಇರತಕ್ಕಂಥ ರೀತಿಯಲ್ಲಿ ತೀರ್ಮಾನಗಳಾಗಬೇಕಾಗ್ತದೆ ಅಂತಕ್ಕಂಥದ್ದನ್ನ ಜಿಲ್ಲಾಧಿಕಾರಿ ನಾನು ಹೇಳಿದ ನಂತರ ಮಧ್ಯಾಹ್ನ 3 ಗಂಟೆಗೆ ಮುಕ್ತಾಯತನದಲ್ಲಿ ಅಧಿಕಾರ ಇದೆ ಅಂತ ಹೇಳಿ ನಮ್ಮ ರಾಷ್ಟ್ರಧ್ವಜವನ್ನ ನೀವು ಆರಿಸ್ತಕ್ಕಂಥ ಕೆಲಸ ಮಾಡಿದ್ದೀರಿ. ಇವತ್ತು ರಾಷ್ಟ್ರಧ್ವಜಕ್ಕೂ ಸಹ ಕೇವಲ ಹನುಮನ ಧ್ವಜಕ್ಕೆ ನೀವು ಅವಮಾನ ಮಾಡಿರೋದು ಅಷ್ಟೇ ಅಲ್ಲ, ರಾಷ್ಟ್ರಧ್ವಜಕ್ಕೂ ಅವಮಾನ ಮಾಡಿದ್ದೀರಿ. ಅದನ್ನು ಪ್ರತಿಭಟನೆ ಹೋಗುವಂತ ಅಮಾಯಕ ಜನಗಳು, ನಮ್ಮ ಹಳ್ಳಿಯ ರೈತ ಕುಟುಂಬದ ಹೆಣ್ಣು ಮಕ್ಕಳು, ರೈತರು ಪ್ರತಿಭಟನೆಗೆ ಬಂದಂತವರ ಮೇಲೆ ತಾವು ಲಾಠಿ ಚಾರ್ಜನ್ನು ಮಾಡಿ ಯಾವ ರೀತಿಯಲ್ಲಿ ನಿನ್ನೆ ದಿನದ ಘಟನೆಗೆ ಈ ಅಧಿಕಾರಿಯುತ ಇವತ್ತು ಕಾರಣಕರ್ತಿದ್ದಾರೆ. ಇದರ ನೇರ ಹೊಣೆಯನ್ನ ಇವತ್ತು ಜಿಲ್ಲಾ ಅಧಿಕಾರಿಗಳು ಹೊರಬೇಕಾಗಿದೆ. ಇವತ್ತು ಯಾವ ಹೇಳ್ತಾನೆ ಅಂತ ಹೇಳಿ ನೀವು ಆ ಒಂದು ಡೈರೆಕ್ಷನ್ ಮೇಲೆ ಕೆಲಸ ಮಾಡ್ತಕ್ಕಂಥದ್ದು. ಈ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನ ಕೊಡಲಿಕ್ಕೆ ಬಯಸ್ತಕ್ಕಂಥದ್ದು ಏನು, ನಿನ್ನೆಯ ಪೊಲೀಸ್ ಇಲಾಖೆಯ ದೌರ್ಜನ್ಯ, ನಿನ್ನೆ ಆಗಿರ್ತಕ್ಕಂಥ ನಿನ್ನೆ ದಿನದ
ಟರ್ನ್ ಮಾಡ್ರೆ ಬರುತ್ತೆ, ನೀವು ಟರ್ನ್ ಮಾಡಿದ್ರೆ ಬಂತು. ಅದನ್ನೇ ಹೇಳಿದ್ದು, ಟ್ರೈಪಾಡ್ ಜಾರ್ತಲ್ಲ ಟ್ರೈ.
ಮಾಡ್ಕೊಂಡಿದ್ದಾರೆ. ಸರ್ವಾನುಮತದಿಂದ ಪಂಚಾಯಿತಿಯಲ್ಲಿ ನೀವು ಠರಾವನ್ನು ಹೊರಡಿಸಿದ ನಂತರ ಧ್ವಜಸ್ತಂಭವನ್ನ ಮಾಡ್ತಕ್ಕಂಥದ್ದಕ್ಕೆ 27/11/2023 ಅರ್ಜಿ ಕೊಟ್ಟಿರೋದು. ಧ್ವಜಸ್ತಂಭವನ್ನ ನೀವು ಪ್ರಾರಂಭ ಮಾಡಿರ್ತಕ್ಕಂಥದ್ದು 20ನೇ ತಾರೀಕು ಅವತ್ತೇ ಉದ್ಘಾಟನೆ ಮಾಡಿದ್ರೆ ಈ 4 ದಿನಗಳಲ್ಲಿ ಯಾರು ಯಾರು ಚಿತಾವಣೆ ಮಾಡ್ಕೊಂಡ್ರೆ ಅಲ್ಲಿ ಶಾಂತಿಯುತ ಜೀವನ ನಿರ್ವಹಣೆ ಮಾಡ್ತಕ್ಕಂಥ ನಮ್ಮ ರೈತ ಕುಟುಂಬಗಳ ಮೇಲೆ ನಿನ್ನೆ ದಿನ ಏಕಾಏಕಿ ಯಾರೋ ಹೇಳಿದ್ರು ಅಂತ ಹೇಳಿ ನಮ್ಮ ಅಧಿಕಾರಿಗಳು ಬೇರೆ ಬೇರೆ ಕಡೆಯಿಂದ ಹೆಚ್ಚುವರಿ ಪೊಲೀಸ್ ಸಿಬ್ಬಂದಿಯನ್ನು ತೆಗೆದುಕೊಂಡು ಬಂದು ನಿನ್ನೆಯ ನಮ್ಮ ಅಮಾಯಕರ ಮೇಲೆ ದೌರ್ಜನ್ಯ ಎಸಗಿದ್ದಾರೆ. ಇದನ್ನ ಅಷ್ಟು ಸುಲಭವಾಗಿ ಅರಗಿಸ್ಕೊಳ್ಳಿಕ್ಕೆ ಸರ್ಕಾರಿ ಸಾಧ್ಯ ಇಲ್ಲ. ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ. ನಮ್ಮ ರಾಜಕೀಯದ ಪ್ರಶ್ನೆ ಅಲ್ಲ. ಇವತ್ತು ಪ್ರತಿಯೊಂದು ಸಮಾಜದಲ್ಲಿ ಯಾವ ಅಂಬೇಡ್ಕರ್ ಬಗ್ಗೆ ಈ ಸರ್ಕಾರದ ಚರ್ಚೆ ಮಾಡ್ತೀರಿ, ಸಂವಿಧಾನದ ಬಗ್ಗೆ ಚರ್ಚೆ ಮಾಡ್ತೀರಿ. ಸಂವಿಧಾನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ಎಲ್ಲ ರೀತಿಯ ಒಂದು ಅವನ ಜೀವನದಲ್ಲಿ ಆ ವ್ಯಕ್ತಿಯಲ್ಲಿರ್ತಕ್ಕಂಥ ಭಾವನೆಗಳನ್ನ ಅನುಷ್ಠಾನಕ್ಕೆ ತರ್ತಕ್ಕಂಥದಕ್ಕೆ ಅವಕಾಶವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬ ನಾಗರಿಕರಿಗೆ ಆ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಸಮಾಜದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನೀವುಗಳು ಸಂಘರ್ಷಕ್ಕೆ ಎಡಮಾಡಿಕೊಡ್ತಕ್ಕಂಥ ರೀತಿಯಲ್ಲಿ ನಿನ್ನೆ ದಿನ ನೀವು ನಡೆಸಿರ್ತಕ್ಕಂಥ ಈ ಚಿತಾವಣೆ ಏನಿದೆ, ಇವತ್ತು ಇದಕ್ಕೆ ನೇರ ಹೊಣೆ ಜಿಲ್ಲಾಧಿಕಾರಿಗಳು ಹೊರಬೇಕಾಗ್ತದೆ. ಅವರ ವಿರುದ್ಧ ಹೋರಾಟ ಈಗ ಪ್ರಾರಂಭ ಆಗಬೇಕಾಗಿದೆ. ಮತ್ತು ಜಿಲ್ಲಾಧಿಕಾರಿಯಿಂದ ನನ್ನ ಅವರನ್ನ ಇವತ್ತು ಇಲ್ಲಿಂದ ಮತ್ತು ಸಸ್ಪೆಂಡ್ ಮಾಡೋ ಹೊರಗಡೆಗೆ ಇಷ್ಟಕ್ಕೆ ಬಿಡ್ತಕ್ಕಂಥದ್ದು, ಇಷ್ಟಕ್ಕೆ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ಈಗಾಗಲೇ ಕೆರಗೋಡಿನಲ್ಲಿ ನಡೆದಂತ ಅಮಾಯಕರ ಮೇಲಿನ ದೌರ್ಜನ್ಯದ ವಿರುದ್ಧ ಇಡೀ ರಾಜ್ಯದಾದ್ಯಂತ ಇವತ್ತು ನಮ್ಮ ಬಿಜೆಪಿಯ ಸ್ನೇಹಿತರುಗಳಿರ್ಬೋದು, ಎಲ್ಲಾ ಭಾಗದಲ್ಲೂ ಇವತ್ತು ಯಾವ ಪ್ರತಿಭಟನೆಗಳು ನಿಮ್ಮ ಪರವಾಗಿ ಧ್ವನಿ ಎತ್ತಿ ಇಡೀ ರಾಜ್ಯದ ಹಲವಾರು ಭಾಗದಲ್ಲಿ ಪ್ರತಿಭಟನೆಯನ್ನ ಇವತ್ತು ನಮ್ಮ ಬಿಜೆಪಿ ಸ್ನೇಹಿತರು ಈಗಾಗಲೇ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಇದು ಮೊದಲನೆಯ ಎಚ್ಚರಿಕೆ. ನಮ್ಮ ಸಿಟಿ ರವಿ ಅವರು ಮಾತು ಹೇಳಿದರು, ಯಾವ ಹನುಮಂತನನ್ನ ಕೆಣಕಿ ಲಂಕಾ ದಹನವಾಯಿತು, ಯಾವ ಹನುಮಂತನನ್ನ ಕೆಣಕಿ ರಾವಣನ ಹತ್ಯೆ ಆಯಿತು, ಆ ರೀತಿಯ ಒಂದು ಇತಿಹಾಸ ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಪ್ರತಿನಿತ್ಯ ನಾವೇನು ಕಾಣ್ತಾ ಇದ್ದೇವೆ. ಈ ರೀತಿಯ ನಿಮ್ಮ ದುರಾಡಳಿತ ಇವತ್ತು ನಮ್ಮ ರೈತರು ಬೆಳೆ ಬೆಳೆಯಲಿಕ್ಕಾಗದೆ ಸಂಕಷ್ಟದಲ್ಲಿದ್ದಾಗ ಪರಿಹಾರ ಕೊಡ್ತಕ್ಕಂಥ ಯೋಗ್ಯತೆ ಇಲ್ಲದಿರ್ತಕ್ಕಂಥ ನೀವು ಅಮಾಯಕ ರೈತರ ಮೇಲೆ ದೌರ್ಜನ್ಯ ನಡೆಸಿ ಇವತ್ತು ಕೆಲವೊಂದಲ್ಲಿ ಇಂಥ ಒಂದು ಘಟನೆಗೆ ಕಾರಣಕರ್ತರಾಗಿರ್ತಕ್ಕಂಥವ್ರು ಯಾರೇ ಇರಲಿ, ಅವರ ಮೇಲೆ ಇವತ್ತು ಸರ್ಕಾರ ಕ್ರಮ ತೆಗೆದುಕೋಬೇಕು ಅಂತಕ್ಕಂಥದ್ದನ್ನ ಈ ರಾಜ್ಯದ ಮುಖ್ಯಮಂತ್ರಿಗೆ ಜಿಲ್ಲಾಡಳಿತ ಅಂದ್ರೆ ಎಲ್ಲರಿಗೂ ಗೊತ್ತಿದೆ. ಜಿಲ್ಲಾಡಳಿತ ಅಂದ್ರೆ ನಾನು ಒಂದು ನಿಮ್ಮೆಲ್ಲರಲ್ಲಿ ಇವತ್ತು ನಿಮ್ಮ ಈ ಒಂದು ಹೋರಾಟ ಏನಿದೆ, ನಿನ್ನೆಯ ದಿನ ಶಾಂತಿಯುತವಾಗಿ ನಿನ್ನೆ ನಿಮ್ಮ ಪ್ರತಿಭಟನೆ ಕೆರಗೋಡಲ್ಲಿ ನಡೀತಾ ಇತ್ತು. ಸುತ್ತಮುತ್ತಲ ಹಳ್ಳಿಯಿಂದ ಬಂದಂತ ನಮ್ಮ ತಾಯಿಯವರು, ಹಲವಾರು ಯುವಕರು ಶಾಂತಿಯುತವಾಗಿ ನಡೆಸ್ತಾ ಇದ್ದಂತ ಪ್ರತಿಭಟನೆಯನ್ನ ಇವತ್ತು ಲಾಠಿ ಚಾರ್ಜ್ ಮುಖಾಂತರ ಅಮಾಯಕರ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿ, ಅಮಾನುಷವಾಗಿ ವರ್ತನೆ ಮಾಡಿ, ರಾಕ್ಷಸಿ ಕೃತ್ಯದ ಮುಖಾಂತರ ನಿಮ್ಮ ನಡವಳಿಕೆಯನ್ನ ಈ ಸರ್ಕಾರ ಇವತ್ತು ಪ್ರದರ್ಶನ ಮಾಡಿದ್ದಾರೆ. ಇದರ ವಿರುದ್ಧವೇ ನನ್ನ ಬಿಜೆಪಿಯ ಸ್ನೇಹಿತರಾಗಿರ್ತಕ್ಕಂಥ ಸಿಟಿ ರವಿ ಇರ್ಬೋದು, ನನ್ನ ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರಿರ್ಬೋದು, ಅಶ್ವಥ್ ನಾರಾಯಣ ಅವರಿರ್ಬೋದು, ಸುರೇಶ್ ಗೌಡರು ಬಹುಶಃ ನಿನ್ನೆ ಬೆಳಗ್ಗೆಯಿಂದ ಸಂಜೆವರೆಗೂ ನಿಮ್ಮ ಜೊತೆಯಲ್ಲಿ ಇರ್ತಕ್ಕಂಥದ್ದು ನಾನು ಗಮನಿಸಿದ್ದೇನೆ. ಡಿ ಸಿ ತಮ್ಮಣ್ಣವರು ಬಂದಂತದ್ದಿರ್ಬೋದು, ನೀವೆಲ್ಲರೂ ಸೇರಿ ರಾಮಚಂದ್ರ ಅವರು ಅಶೋಕ್ ಅವರಿಗೆ ಎಲ್ಲರೂ ನಿಮ್ಮ ಜೊತೆಯಲ್ಲಿ ನಿಮಗೆ ಧ್ವನಿಗೂಡಿ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಈ ಪ್ರತಿಭಟನೆ ಇಷ್ಟಕ್ಕೆ ಸೀಮಿತವಾಗೋದಿಲ್ಲ. ಇವತ್ತು ಈ ಒಂದು ವೇದಿಕೆ ಮುಖಾಂತರ ಸಿದ್ದರಾಮಯ್ಯವರ ಸರ್ಕಾರಕ್ಕೆ ನಾನು ಒಂದು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಪದೇ ಪದೇ ನೀವು ಮಾಡ್ತಾ ಇರ್ತಕ್ಕಂಥ ತಪ್ಪುಗಳನ್ನು ಸರಿಪಡಿಸಬೇಡಿ. ಇಲ್ಲಿ ರಾಮನ ಪ್ರಶ್ನೆ ಅಲ್ಲ, ಸಿದ್ದರಾಮಯ್ಯ ನನ್ನ ಹೆಸರ ಮೇಲೆ ರಾಮ ಇದ್ರೆ ಆಗೋದಿಲ್ಲ. ನಿಮ್ಮ ನಡವಳಿಕೆಯಲ್ಲಿ ರಾಮನ ಸಂಸ್ಕೃತಿಯನ್ನ ಇವತ್ತು ನಾವು ಕಾಣಬೇಕಾಗಿದೆ. ಬರೀ ರಾಮನ ಹೆಸರನ್ನು ಇಟ್ಕೊಂಡ್ರಾಗಲ್ಲ, ನಿಮ್ಮ ನಡವಳಿಕೆ ಮುಖ್ಯ ಅನ್ನೋದನ್ನ ಸಿದ್ದರಾಮಯ್ಯ ಅರ್ಥ ಮಾಡ್ಕೋಬೇಕು. ನಿಮ್ಮ ಅಧಿಕಾರಿಗಳು ನನ್ನ ಅಮಾಯಕರ ಮೇಲೆ ದೌರ್ಜನ್ಯ ನಡೆಸಿರ್ತಕ್ಕಂಥದ್ದನ್ನ ಇವತ್ತು ನೀವು ವಹಿಸ್ಕೊಂಡು ಮಾತಾಡೋದಾದ್ರೆ ನೀವು ಜನಪರ.
ಪರವಾಗಿ ಆಡಳಿತ ನಡೆಸಲಿಕ್ಕೆ ಜನತೆ ನಿಮ್ಮನ್ನು ಆಯ್ಕೆ ಮಾಡಿದ್ದಾರೋ, ಜನವಿರೋಧಿಯ ಆಡಳಿತವನ್ನು ಮಾಡಿ ಅಂತ ನಿಮಗೆ ಅಧಿಕಾರ ಕೊಟ್ಟಿದ್ದಾರೋ, ಇದನ್ನು ನಾನು ಪ್ರಶ್ನೆ ಮಾಡಬೇಕಾಗ್ತದೆ. ಇದನ್ನ ಇಲ್ಲಿಗೆ ನಿಲ್ಲಿಸಲಿಕ್ಕಾಗಲ್ಲ. ನಿಮ್ಮ ಹೋರಾಟಕ್ಕೆ ನಿಮ್ಮ ಜೊತೆಯಲ್ಲಿ ನಾವು ಸದಾ ಇದ್ದೇವೆ. ಇದು ರಾಜಕೀಯದ ಹೋರಾಟ ಅಲ್ಲ, ನಮ್ಮ ಸ್ವಾರ್ಥದ ಹೋರಾಟ ಅಲ್ಲ. ಇಲ್ಲಿ ಇರ್ತಕ್ಕಂಥದ್ದು ಕೆರಗೋಡಿನ ಜನತೆ, ಕೆರಗೋಡಿನ ಜನತೆ ನಿಮ್ಮ ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಕ್ಕಂಥ ನಿಮ್ಮ ದಿನನಿತ್ಯದ ನಿಮ್ಮ ಕೃಷಿ ವೃತ್ತಿಯಲ್ಲಿ ಬಂದಿರತಕ್ಕಂಥ ಹಣವನ್ನು ಉಳಿತಾಯ ಮಾಡಿ ಇವತ್ತು ಯಾವುದು ಧ್ವಜಸ್ತಂಭವನ್ನ ಅಲ್ಲಿ ನಿರ್ಮಾಣ ಮಾಡಬೇಕು ಅಂತ ಹೊರಟ್ರಿ. ಯಾವ ಸರ್ಕಾರದ ಭಿಕ್ಷೆ ಬೇಡಿದ್ದಾರೆ. ನಿನ್ನೆ ದಿನ ಮಂತ್ರಿ ಹೇಳ್ತಾರೆ, ನಾವು ಆರ್ಥಿಕವಾಗಿ ಶಕ್ತಿ ಕೊಟ್ಟು ಬೇರೆ ಇನ್ನೊಂದು ಧ್ವಜಸ್ತಂಭವನ್ನು ಮಾಡಲಿಕ್ಕೆ ಜೊತೆಗಿದ್ದೇವೆ ಅಂತಕ್ಕಂಥ ಮಾತೇನು ಹೇಳ್ತೀರಿ. ನಿಮ್ಮ ದುಡ್ಡು ಮತ್ತು ನಮ್ಗೆ ಬೇಕಿಲ್ಲ, ನೀವು ದುಡ್ಡು ಕೊಡೋದಲ್ಲ ಮುಖ್ಯ. ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಪ್ರಜೆಯ ಪ್ರಾಣದ ಜೊತೆ ಚೆಲ್ಲಾಟ ಆಡ್ತಾ ಇದ್ದೀರಿ, ಅವರ ಭಾವನೆ ವಿರುದ್ಧ ನೀವೇ ನಡೀತಾ ಇದ್ದೀರಿ. ಇದರ ವಿರುದ್ಧ ನಮ್ಮ ಜನತೆಯ ಹೋರಾಟ ಇದೆ. ಯಾವುದೇ ಒಂದು ರಾಜಕೀಯದ ಒಂದು ಲಾಭ ನಷ್ಟಕ್ಕೆ ಹೋರಾಟ ಅಲ್ಲ. ನಾನಿವತ್ತು ಇಲ್ಲಿ ಬಂದಿರತಕ್ಕಂಥದ್ದು ಕಾನೂನು ಬಾಹಿರವಾಗಿ ಎಲ್ಲಾ ರೀತಿಯಲ್ಲಿ ನಿಮ್ಮ ಉಲ್ಲಂಘನೆ ಏನಾಗಿದೆ, ಪಂಚಾಯತಿಯಲ್ಲಿ ತೆಗೆದುಕೊಂಡಂತ ನಿರ್ಧಾರಗಳೇನಿದೆ, ಅದಾದ ನಂತರ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿ ಕಳೆದ 3-4 ದಿನದಲ್ಲಿ ಏನು ನಿಮ್ಮ ರಾಜಕೀಯ ಮಾಡಿದ್ದೀರಿ, ಮಾಡಿರ್ತಕ್ಕಂಥದ್ದು ರಾಜಕೀಯ ನಿಮ್ಮಿಂದ. ಇವತ್ತು ಅಲ್ಲಿಗೆ ಯಾರು ನನಗೆ ಅವ್ರನ್ನ ಕರೀಬೇಕಾದ್ರೆ, ಅವಮಾನ ಕೊಡ್ಬೇಕಾದ್ರೆ ನನಗೆ ಕೊಡ್ಲಿಲ್ಲ, ಮತ್ತೊಬ್ರು ಕೊಡ್ಲಿಲ್ಲ, ಇವ್ರು ಮಾಡಿರ್ತಕ್ಕಂಥ ಬೇರೆಯವ್ರು ಕರೆದು ಅವಮಾನ ಕೊಟ್ಟಿದ್ರು ನಮಗ್ ಕೊಡ್ಲಿಲ್ಲ ಅಂತ ಹೇಳಿ ಅಧಿಕಾರಿಗಳನ್ನ ದುರುಪಯೋಗ ಪಡಿಸಿ ಅಧಿಕಾರಿಗಳ ಮುಖಾಂತರ ನಿಮ್ಮ ಅಧಿಕಾರದ ಅಮಲಿನಲ್ಲಿ ಇವತ್ತು ಅಮಾಯಕರ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿ ಇವತ್ತೇನು ಇಂಥ ಒಂದು ಉದ್ದಾಡತನ ನಡೆಸಿದ್ದೀರಿ, ಇದರ ವಿರುದ್ಧ ನಿಮ್ಮ ಪರವಾಗಿ ಧ್ವನಿ ಎತ್ತಲಿಕ್ಕೆ ನಾವಿಲ್ಲಿ ಬಂದಿರತಕ್ಕಂಥದ್ದು. ನಿಮ್ಮ ಜೊತೆಯಲ್ಲಿದ್ದೇವೆ. ಈ ಹೋರಾಟವನ್ನು ಇಲ್ಲಿಗೆ ನಿಲ್ಲಿಸ್ತಕ್ಕಂಥ ಪ್ರಶ್ನೆ ಇಲ್ಲ. ಕೆರಗೋಡಿನ ಧ್ವಜಸ್ತಂಭದ ಬಗ್ಗೆ ನಿನ್ನೆಯ ದಿನ ನಮ್ಮ ಅಧಿಕಾರಿಗಳು ತಾವೇನು ತಪ್ಪು ಮಾಡಿದ್ದೀರಿ, ತಕ್ಷಣ ಒಂದು ಶಾಂತಿ ಸಭೆ ಕರೆಯೋದಷ್ಟೇ ಅಲ್ಲ, ಇವತ್ತು ಅಮಾಯಕರ ಮೇಲೆ ದೌರ್ಜನ್ಯ ನಡೆಸಿ ಇವತ್ತು ಯಾವೊಂದು ಮಾನಸಿಕವಾಗಿ ಅವರಿಗೆ ಕುಗ್ಗಿಸಿದ್ದೀರಿ, ಅವರ ದೇಹಕ್ಕೆ ಇವತ್ತು ಪೆಟ್ಟು ಕೊಟ್ಟಿದ್ದೀರಿ, ಇದಕ್ಕೆ ಪ್ರಾಯಶ್ಚಿತ ಅಧಿಕಾರಿಗಳಿಗೆ ಆಗಲೇಬೇಕು. ಆ ಹಿನ್ನೆಲೆಯಲ್ಲಿ ಈ ಹೋರಾಟವನ್ನು ಇಲ್ಲಿಗೆ ನಿಲ್ಲಿಸ್ತಕ್ಕಂಥ ಪ್ರಶ್ನೆ ಇಲ್ಲ. ನಿಮ್ ಜೊತೆಯಲ್ಲಿ ನಾವಿದ್ದೇವೆ. ಇವತ್ತು ಎಲ್ಲಿಯವರೆಗೆ ನ್ಯಾಯ ದೊರಕಬೇಕು, ಎಲ್ಲಿಯವರೆಗೆ ನಮ್ಮ ಧ್ವಜದ ಮರುಸ್ಥಾಪನೆ ಆಗಬೇಕಾಗಿದೆ, ಇದೆಲ್ಲವನ್ನ ಇವತ್ತು ಆಗುವವರೆಗೆ ನಮ್ಮ ಕೆರಗೋಡು ಮತ್ತು ಸುತ್ತಮುತ್ತಲ ಸುಮಾರು 10-15 ಹಳ್ಳಿಗಳ ಎಲ್ಲ ನನ್ನ ಬಂಧುಗಳು ತಾವೇನು ಇವರಲ್ಲಿ ನಿಮ್ಮ ಕಾಣಿಕೆ ಕೊಟ್ಟಿದ್ದೀರಿ, ಇದನ್ನು ಸರಿಪಡಿಸ್ತಕ್ಕಂಥದ್ದಕ್ಕೆ ನಿಮ್ಮ ಜೊತೆಯಲ್ಲಿ ನಿಮ್ಮ ಹೋರಾಟಕ್ಕೆ ಧ್ವನಿಗೂಡಿಸಲಿಕ್ಕೆ ನಾವೆಲ್ಲ ನಿಮ್ಮ ಜೊತೆಯಲ್ಲಿದ್ದೇವೆ. ನಿಮ್ಮ ಹೋರಾಟಕ್ಕೆ ನಮ್ಮ ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥದ್ದಕ್ಕೆ ಜಯವನ್ನು ತರ್ತಕ್ಕಂಥ ನಿಟ್ಟಿನಲ್ಲಿ ನಿಮ್ಮ ಹೋರಾಟಕ್ಕೆ ಆ ಒಂದು ಭಗವಂತನ ರಕ್ಷಣೆ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಹೋರಾಟವನ್ನ ಮುಂದುವರಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮ ವಂಚನೆ ನನ್ನ ಮಾತು ಮುಗಿಸ್ತೇನೆ.
ಇವತ್ತು ಸಂಪೂರ್ಣವಾದ ಒಂದು ಶಾಂತಿಯ ಒಂದು ಪ್ರತಿಷ್ಠಾಪನೆ ಮಾಡತಕ್ಕಂಥ ನಿಟ್ಟಿನಲ್ಲಿ ನೀವು ಮೊದಲು 144 ಸೆಕ್ಷನ್ ಕೆರಗೋಡಿನಲ್ಲಿ ಇವತ್ತೇನು ಮಾಡಿದ್ದೀರಿ, ಇವತ್ತೇ ತಕ್ಷಣ ವಾಪಸ್ ಪಡೀರಿ. ಜನತೆ ಪರವಾಗಿ ನಾನು ಜವಾಬ್ದಾರಿ ತಗೊಳ್ತೀನಿ. ಯಾವುದೇ ನೀವು 144 ಸೆಕ್ಷನ್ ಮತ್ತೆ ಮುಂದುವರಿಸ್ತಕ್ಕಂಥ ಕೆಲಸ ಮಾಡಿದ್ರೆ ನಾವೇ ಬಂದು ಉಲ್ಲಂಘನೆ ಮಾಡಿ ನಾವು ಜನತೆಯನ್ನು ಸೇರಿಸಿ ನಿಮ್ಮ 144 ಸೆಕ್ಷನ್ ನೀವೇನು ಆದೇಶ ಮಾಡಿದ್ದೀರಿ ಅದನ್ನು ಉಲ್ಲಂಘಿಸ್ತಕ್ಕಂಥದಕ್ಕೆ ಕೆರಗೋಡಿನ ನಾವು ಮಣಿಪುರ ಬರಬೇಕಾಗ್ತದೆ. ಇವತ್ತು ಸಂಜೆವಾಣಿ ನಿಮ್ಗೇನಾದ್ರು ಆ ರೀತಿಯ ಒಂದು ಸರಿಯಾದ ರೀತಿಯ ಒಂದು ತಿಳುವಳಿಕೆ ಇದ್ರೆ ಜನತೆಯನ್ನು ಯಾವ ರೀತಿ ಇವತ್ತು ಶಾಂತ ರೀತಿಯಿಂದ ಇವತ್ತು ಬದುಕ್ತಕ್ಕಂಥದಕ್ಕೆ ಅವ್ರಿಗೆ ಅವಕಾಶ ಕಲ್ಪಿಸಬೇಕು ಅಂದ್ರೆ ಜಿಲ್ಲಾಧಿಕಾರಿಗೆ, ಪೊಲೀಸ್ ಅಧಿಕಾರಿಗೆ ಹೇಳಿ ಬಯಸ್ತೇನೆ. ಮೊದಲು ನಿಮ್ಮ 134 ಸೆಕ್ಷನ್ ತೆಗೆದಿದ್ದೀರಿ. ನಿಮ್ 164 ಸೆಕ್ಷನ್ ನಿಮ್ಗೆ ರಕ್ಷಣೆ ಕೊಡ್ಲಿಕ್ಕೆ ಆಗಲ್ಲ, ಜನತೆ ರಕ್ಷಣೆ ಕೊಡ್ಲಿಕ್ಕೆ ಆಗಲ್ಲ, ಗೊತ್ತಿದೆ. ಇವತ್ತು ನಮ್ಮಲ್ಲಿರ್ತಕ್ಕಂಥ ಭಾವನೆಗಳನ್ನ ಕೆರಳಿಸಿ 144 ಸೆಕ್ಷನ್ ಇಟ್ಟು ಇವತ್ತು ಹೆಚ್ಚಿನ ಪೊಲೀಸ್ ಕೊರತೆ ಹಾಕಿ ನೀವೇನಾದ್ರೂ ರಕ್ಷಣೆ ಕೊಡ್ತೀವಿ ಅಂತ ಇದ್ರೆ ಅದು ಸಾಧ್ಯ ಇಲ್ಲ. ಜನ ಇದ್ರೆ ನಿಮ್ ಪೊಲೀಸ್ ಇಲಾಖೆ ಯಾವ ಕಾರಣಕ್ಕೂ ಯಾವುದೇ ಒತ್ತಡಕ್ಕೆ ಸಾಧ್ಯ ಇಲ್ಲ. ಕೆರಳಿಸ್ತಕ್ಕಂಥ ಕೆಲಸ ಮಾಡಬೇಡಿ. ಮೊದಲು 144 ಸೆಕ್ಷನ್ ಇವತ್ತೇನು ಕೆರಗೋಡಲಾಗಿದ್ದೀರಿ, ತೆಗೆದಾಕಿ. ಒಂದು ಸಣ್ಣ ಘಟನೆ ನಡೆದ್ರು ಅದಕ್ಕೆ ನಾವು ಜವಾಬ್ದಾರ ಆಗ್ತೇವೆ. ಇದನ್ನ ನಾನು ಜಿಲ್ಲಾಧಿಕಾರಿಗೆ ಇಲ್ಲಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಹತ್ತಾರು ವರ್ಷಗಳಿಂದ ಅಲ್ಲಿ ಹಾರಾಟ ಆಗ್ತಾ ಇರುವಂತ ಧ್ವಜ.